Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಇಂಟರ್ಲಾಕ್ ಬ್ರಿಕ್ಸ್ ಬಗ್ಗೆ ನೋಡೋಣ. ಇಂಟರ್ಲಾಕ್ ಬ್ರಿಕ್ಸ್ ಮನೆ ಕಟ್ಟಲು ಉಪಯೋಗ ಮಾಡೋಣವಾ ಬೇಡವಾ? ಇಂಟರ್ಲಾಕ್ ಬ್ರಿಕ್ಸ್ ಒಳ್ಳೆಯದಾ ಇಲ್ವಾ? ಖರ್ಚು ಕಡಿಮೆಯಾಗುತ್ತಾ ಜಾಸ್ತಿಯಾಗುತ್ತಾ? ಇಂಟರ್ಲಾಕ್ ಬ್ರಿಕ್ಸ್ ಉಪಯೋಗಿಸುವಾಗ ಗಮನಿಸಬೇಕಾದ ಅಂಶಗಳು ಏನು ಅಂತ ಇನ್ನೂ ಹಲವಾರು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳಬಹುದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ದಯವಿಟ್ಟು ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇಂಟರ್ಲಾಕ್ ಬ್ರಿಕ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಇಂಟರ್ಲಾಕ್ ಬ್ರಿಕ್ಸ್ ಎರಡು ವಿಧ ಇದೆ. ಒಂದು mud interlocking bricks, ಕೆಂಪು ಮಣ್ಣಿನಿಂದ ಮಾಡಿದ್ದು. ಎರಡು cement interlocking bricks, cement ಕಾಂಕ್ರೀಟ್ನಿಂದ ಮಾಡಿದ್ದು. ಇಂಟರ್ಲಾಕ್ ಬ್ರಿಕ್ಸ್ ಉಪಯೋಗಿಸಿ ಮನೆ ಕಟ್ಟಿದರೆ ಪ್ಲಾಸ್ಟರಿಂಗ್ ಮಾಡುವ ಅಗತ್ಯ ಇರೋಲ್ಲ. ಆದರೆ ಈ ಇಂಟರ್ಲಾಕ್ ಬ್ರಿಕ್ಸ್ ಕಟ್ಟುವುದಕ್ಕೆ ಅಂತ ಸಪರೇಟಾಗಿ ಜನರು ಇದ್ದಾರೆ, ಅವರಿಂದ ಮಾತ್ರ ಕಟ್ಟಿಸಬೇಕು. ಇಲ್ಲ ಅಂದರೆ ಗೋಡೆ ಸರಿಯಾಗಿ ಶೇಪ್ ಬರಲಿಲ್ಲ ಅಂದರೆ ಗೋಡೆಯ ಎರಡು ಕಡೆ ಪ್ಲಾಸ್ಟರಿಂಗ್ ಮಾಡಬೇಕಾಗುತ್ತೆ. Mud ಇಂಟರ್ಲಾಕ್ bricks ಕೇರಳದಿಂದ ತಂದರೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಮತ್ತು ಅನ್ಲೋಡಿಂಗ್ ಚಾರ್ಜ್ ನೀವೇ ಕೊಡಬೇಕಾಗುತ್ತೆ. ಒಂದು ಲೋಡ್ಗೆ ಖಂಡಿತವಾಗಿ 20,000ದವರೆಗೆ ಬರುತ್ತೆ, ಟ್ರಾನ್ಸ್ಪೋರ್ಟ್ ಅನ್ಲೋಡಿಂಗ್ ಚಾರ್ಜ್ ಮಾತ್ರ. ಸಿಮೆಂಟ್ ಇಂಟರ್ಲಾಕ್ ಬ್ರಿಕ್ಸ್ ಎಲ್ಲ ಕಡೆ ಸಿಗುತ್ತೆ, ಚೆನ್ನಾಗಿರೋದು ಸಿಗುತ್ತೆ. ಟ್ರಾನ್ಸ್ಪೋರ್ಟ್ ಅನ್ಲೋಡಿಂಗ್ ಫ್ರೀ ಕೂಡ ಇರುತ್ತೆ. ಚಾರ್ಜ್ ಇದ್ದರೂ ತುಂಬ ಕಡಿಮೆ ಇರುತ್ತೆ. ಈ ಕಲ್ಲಿನಿಂದ ಕಟ್ಟಿದ ಗೋಡೆಯ ಮೇಲೆ ಕಾಂಕ್ರೀಟ್ ಹಾಕುವಾಗ, ಅಂದರೆ ಲಿಂಟಲ್ ಕಾಂಕ್ರೀಟ್, ರೂಫ್ ಕಾಂಕ್ರೀಟ್ ಹಾಕುವಾಗ ಸಿಮೆಂಟ್ ತಿಳಿನೀರು ಕಲ್ಲಿನ ಮೇಲೆ ಖಂಡಿತವಾಗಿ ಬೀಳುತ್ತೆ. ಆಗ ಕಾಂಕ್ರೀಟ್ ಹಾಕಿದ ದಿನವೇ ನೀರು ಹಾಕಿ ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ಚಿಪ್ಪಿಂಗ್ ಮಾಡಿ ತೆಗೆಯಬೇಕಾಗುತ್ತೆ. ಆಗ ಕಲ್ಲಿನ ಫಿನಿಶಿಂಗ್ ಡ್ಯಾಮೇಜ್ ಆಗುತ್ತೆ. ಸೀಲಿಂಗ್, ಬೀಮ್, ಲಿಂಟಲ್ ಕಾಂಕ್ರೀಟ್, ಸಜಾ, ಕಾಲಂ ಪೋಸ್ಟ್ ಇವೆಲ್ಲವನ್ನು ಖಂಡಿತವಾಗಿ ಪ್ಲಾಸ್ಟರಿಂಗ್ ಮಾಡಬೇಕು. ಪ್ಲಾಸ್ಟರಿಂಗ್ ಮಾಡುವಾಗ ಸಿಮೆಂಟ್ ಗಾರೆ, ಸಿಮೆಂಟ್ ತಿಳಿ ಕಲ್ಲಿನ ಮೇಲೆ ಅಂಟದ ಹಾಗೆ ನೋಡಿಕೊಳ್ಳುವುದು ಅಗತ್ಯ. ಎಷ್ಟು ಪರ್ಸೆಂಟ್ ಸಾಧ್ಯ ಅನ್ನೋದು ನೀವೇ ಚಿಂತನೆ ಮಾಡಿ ನೋಡಿ. ತಾರ್ಪಾಯ್ ಬೈ ಮಾಡಿ ಗೋಡೆಯಲ್ಲಿ ಟೇಪ್ ಹಾಕಿ ಅಂಟಿಸಬಹುದು. ಇಲ್ಲದಿದ್ದರೆ ಕಲ್ಲಿನ ಫಿನಿಶಿಂಗ್ ಡ್ಯಾಮೇಜ್ ಆದರೆ ಆ ಫಿನಿಶಿಂಗ್ ತಗೊಂಬರೋಕ್ಕೆ ಸಪರೇಟಾಗಿ ಖರ್ಚು ಮಾಡಬೇಕಾಗುತ್ತೆ. Electrical pipeline, switch box fitting, plumbing line ಗೋಡೆಯಲ್ಲಿ ಫಿಕ್ಸ್ ಮಾಡಲು ಗಾಡಿ ತೆಗೆಯದೆ ಗೋಡೆಯ ಮೇಲೆ ಫಿಕ್ಸ್ ಮಾಡಿದರೆ ನೋಡೋಕೆ ಚೆನ್ನಾಗಿರಲ್ಲ. ಗಾಡಿ ತೆಗೆದು ಫಿಕ್ಸ್ ಮಾಡಿದರೆ ಗಾರೆ ಹಾಕಿ ಟಚಪ್ ಮಾಡಬೇಕು. ಟಚಪ್ ಮಾಡುವಾಗ ಕಲ್ಲಿನ ಶೇಪ್ ಹೇಗೆ ಇರುತ್ತೆ ಹಾಗೆ ಮಾಡಬೇಕು. ಆವಾಗ ಎಲಿವೇಶನ್ ಬಾರ್ಡರ್ ಕೆಲಸ ಪಟ್ಟಿ ಕಟ್ಟುವ ಥರ ಕೆಲಸ ಮಾಡಬೇಕಾಗುತ್ತೆ. ಆಗ ಮೇಸನ್ಗೆ ಕೂಲಿ ಜಾಸ್ತಿ ಆಗುತ್ತೆ. ಈ ಕಲ್ಲಿನಿಂದ ಗೋಡೆ ಕಟ್ಟಿದ ಮೇಲೆ ಕಲ್ಲಿನ ಜಾಯಿಂಟನ್ನು ಹಾಗೆ ಬಿಡಲು ಸಾಧ್ಯವಿಲ್ಲ. ಯಾಕೆಂದರೆ ನಿಮ್ಮ ಮನೆಯ ಗೋಡೆ ಇರುವೆಗಳ ಗೂಡಾಗುತ್ತೆ. ಅದಕ್ಕೆ ಕಲ್ಲಿನ ಜಾಯಿಂಟನ್ನು ಪಾಯಿಂಟಿಂಗ್ ಮಾಡಬೇಕಾಗುತ್ತೆ. ಪಾಯಿಂಟಿಂಗ್ ಮಾಡುವಾಗ ಅದಕ್ಕೆ ಅಂತ ಮೆಟೀರಿಯಲ್ ಮತ್ತು ಕೂಲಿ ಇರುತ್ತೆ. ಈ ಕಲ್ಲಿನಿಂದ ಮನೆ ಕಟ್ಟುವಾಗ ಕಲ್ಲಿನ ಮೇಲೆ ಕಲೆಯಾಗದಂತೆ ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ನ್ಯಾಚುರಲ್ ಕಲರ್ ತಗೊಂಬರಕ್ಕೆ ಪೇಂಟಿಂಗ್ ಥರ ಒಂದು ಕೋಟಿಂಗ್ ಮಾಡಬೇಕಾಗುತ್ತೆ, ಖರ್ಚು ಇರುತ್ತೆ. ಮನೆಯ ಹೊರಗೆ ಖಂಡಿತವಾಗಿ ವಾಟರ್ ಪ್ರೂಫಿಂಗ್ ಮಾಡಲೇಬೇಕು. ಇಲ್ಲದಿದ್ದರೆ ಪ್ಲಾಸ್ಟರಿಂಗ್ ಮಾಡಬೇಕು. ಪ್ಲಾಸ್ಟರಿಂಗ್ ಮಾಡಲೇಬೇಕು ಅಂದರೆ ಇಂಟರ್ಲಾಕ್ ಬ್ರಿಕ್ಸ್ ಯಾಕೆ ಉಪಯೋಗಿಸಬೇಕು? ಆದ್ದರಿಂದ ವಾಟರ್ ಪ್ರೂಫಿಂಗ್ ಮಾಡಲೇಬೇಕು. ಈ ಕಲ್ಲಿನಿಂದ ಮನೆ ಕಟ್ಟುವಾಗ ಮನೆಯನ್ನು ಕಟ್ಟುವ ಮುಂಚೆನೇ ಎಲ್ಲೆಲ್ಲಿ ಗೋಡೆ ಬರಬೇಕು, ಎಲ್ಲೆಲ್ಲಿ ಓಪನ್ ಬರಬೇಕು ಅಂತ ಡಿಸೈನ್ ಮಾಡಿದ ನಂತರ ಕಟ್ಟಬೇಕು. ಗೋಡೆಗಳನ್ನು ಕಟ್ಟಿದ ಮೇಲೆ ಇಲ್ಲಿ ಒಂದು ಗೋಡೆ ಬೇಕು, ಇಲ್ಲಿ ಒಂದು ಓಪನ್ ಬೇಕು ಅಂದರೆ ಅದು ಸಾಮಾನ್ಯ ಕೆಲಸ ಇಲ್ಲ. ಮಾಡುವುದಕ್ಕೆ ಸಾಧ್ಯವಿಲ್ಲ ಅಂತ ಇಲ್ಲ, ಮಾಡ್ಬೋದು. ಆದರೆ ಕೆಲಸ ಜಾಸ್ತಿ, ಖರ್ಚು ಜಾಸ್ತಿ, ಸ್ಟ್ರೆಂತ್ ಅನ್ನೋದು ಕಡಿಮೆನೇ ಇರುತ್ತೆ. ಇಷ್ಟು ಪ್ರಾಬ್ಲಮ್ಸ್ ಇರುವ ಈ ಕಲ್ಲಿನಿಂದ ಯಾಕೆ ಮನೆ ಕಟ್ಟಬೇಕು ಅಂತ ಕೇಳುತ್ತೀರಾ? ಅದನ್ನು ತಿಳಿಸಿಕೊಡುತ್ತೇನೆ. ಈ ಕಲ್ಲಿನಿಂದ ಮನೆ ಕಟ್ಟಿದರೆ ಕಡಿಮೆ ಟೈಮ್ನಲ್ಲಿ ಮನೆ ಕಟ್ಟಬಹುದು. ಹೆಚ್ಚಿನ ಹೊರಹೊರುವ ಸಾಮರ್ಥ್ಯ ಇರುತ್ತೆ, ಅಂದರೆ ಲೋಡ್ ಜಾಸ್ತಿ ತೆಗೆಯುತ್ತೆ. ಲೋಡ್ ಬೇರಿಂಗ್ ಸ್ಟ್ರಕ್ಚರ್ ಮನೆಗಳಿಗೆ ಅತಿ ಉತ್ತಮ. ಪ್ಲಾಸ್ಟರಿಂಗ್ ಮಾಡುವ ಅಗತ್ಯ ಇಲ್ಲ. ಈ ಕಲ್ಲಿನಿಂದ ಗೋಡೆ ಕಟ್ಟಲು ಸಿಮೆಂಟ್, ಸ್ಯಾಂಡ್, ಮರಳು ಮತ್ತು ಯಾವ ಥರದ ಪೇಸ್ಟ್ಗಳು ಬೇಕಾಗಿಲ್ಲ. ಈ ಕಲ್ಲಿನಿಂದ ಮನೆಯ ಗೋಡೆ ಕಟ್ಟಿದರೆ ವಾಟರ್ ಕ್ಯೂರಿಂಗ್ ಬೇಕಾಗಿಲ್ಲ. ಕಾಂಕ್ರೀಟ್ಗೆ ಮತ್ತು ಟಚಪ್ ಕೆಲಸಗಳಿಗೆ ಮಾತ್ರ ಕ್ಯೂರಿಂಗ್ ಮಾಡಿದರೆ ಸಾಕು. ಮಡ್ ಇಂಟರ್ಲಾಕ್ ಬ್ರಿಕ್ಸ್ನಿಂದ ಮನೆ ಕಟ್ಟಿದರೆ ಬೇಸಿಗೆಯ ಸಮಯದಲ್ಲೂ ಮನೆ ಕೂಲಿಂಗ್ ಇರುತ್ತೆ. ಈ ಕಲ್ಲಿನ ಲುಕ್ ಅನ್ನೋದು ಅದ್ಭುತ, ಕ್ಲಾಸಿಕಲ್ ಲುಕ್ ಸಿಗುತ್ತೆ. ಈ ಕಲ್ಲಿನಿಂದ ಮನೆ ಕಟ್ಟೋಣವಾ ಬೇಡವಾ ಅಂತ ಕೇಳಿದರೆ ಕಟ್ಟಬಹುದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಕೊರತೆ ಅಂತ ನೋಡಿದರೆ ಮುಂಚಿತವಾಗಿ ಪ್ಲ್ಯಾನ್ ಮಾಡಿ ಮನೆ ಕಟ್ಟುವಾಗ ಸರಿಪಡಿಸುವ ಹಾಗೆ ಇದೆ. ಕಲ್ಲಿನಲ್ಲಿ ಯಾವ ಕೊರತೆನೂ ಇಲ್ಲ. ನಾವು ಬಳಸುವ ರೀತಿಯಲ್ಲಿ, ನಾವು ಮಾಡುವ ಕೆಲಸದಲ್ಲಿ ಮಾತ್ರ ತಪ್ಪು ನಡೆಯುತ್ತದೆ. ಎಲ್ಲ ಸರಿ, ಖರ್ಚು ಕಡಿಮೆಯಾಗುತ್ತಾ ಇಲ್ವಾ ಅಂತ ಕೇಳಿದರೆ ಮಡ್ ಇಂಟರ್ಲಾಕ್ ಬ್ರಿಕ್ಸ್, ಮಣ್ಣಿನಿಂದ ಮಾಡಿದ ಇಂಟರ್ಲಾಕ್ ಬ್ರಿಕ್ಸ್ ಬಳಸಿದರೆ ಖಂಡಿತವಾಗಿ ಖರ್ಚು ಕಡಿಮೆಯಾಗಲ್ಲ ಅನ್ನೋದು ನಿಜ.
ಕಡಿಮೆ ಬಜೆಟ್ನಲ್ಲಿ ಮನೆ ಕಟ್ಟುವವರು mud interlocking bricks ಬಳಸದೆ cement interlocking bricks ಬಳಸಿದರೆ ಸ್ವಲ್ಪ ಖರ್ಚು ಕಡಿಮೆಯಾಗುತ್ತೆ. ಮುಖ್ಯವಾಗಿ ಮನೆಯ ಬೇಸ್ಮೆಂಟ್ವರೆಗೆ ಮಾಮೂಲಿ ಮನೆ ಕಟ್ಟುವ ಥರ ಉತ್ತಮವಾಗಿ ಗುಣಮಟ್ಟವಾಗಿ ಕಟ್ಟಬೇಕು. ಇಲ್ಲ ಅಂತಂದರೆ ಕಲ್ಲಿನ ಮೇಲೆ ಲೋಡ್ ಬೀಳುವಾಗ ಯಾವ ಕಲ್ಲಾದರೂ ಸರಿ ಕ್ರ್ಯಾಕ್ಸ್ ಬಂದೇ ಬರುತ್ತೆ. ಮನೆ ಕಟ್ಟುವ ಖರ್ಚು ಕಡಿಮೆಯಾಗುತ್ತೆ ಅಂತ ನಂಬಿಕೆ ಇಟ್ಟು ಈ ಕಲ್ಲನ್ನು ಬಳಸಬೇಡಿ. ಇನ್ನೂ ಹಲವಾರು ಮಾಹಿತಿಗಳು ಇದೆ, ಪಾರ್ಟ್ 2ನಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿತ್ತು ಅಂದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಮನೆ ಕಟ್ಟುವುದರ ಬಗ್ಗೆ ಮತ್ತು ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ಸಂಪೂರ್ಣವಾದ ಮಾಹಿತಿಗಳನ್ನು ತಿಳಿದುಕೊಳ್ಳುವುದಕ್ಕೆ ಗಾರೆ ಕೆಲಸಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ನಾನು ನಿಮ್ಮ ಗಾರೆ ಕೆಲಸಗಾರ.